ಇತಿಹಾಸ ಪ್ರಸಿದ್ಧ ಚಿಕ್ಕತಿರುಪತಿ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ಬ್ರಹ್ಮ ರಥೋತ್ಸವ ಅದ್ದೂರಿಯಾಗಿ ನಡೆದಿದ್ದು, ಸಾವಿರಾರು ಜನ ಭಕ್ತರು ತೇರಿಗೆ ಹಣ್ಣು ಕಾಯಿ ಸಮರ್ಪಿಸಿದ್ದು, ಆರ್ ವೆಂಕಟರೆಡ್ಡಿರವರ ಕುಟುಂಬದಿಂದ ಅನ್ನದಾಸೋಹ ಹಾಗೂ ಬಾಬುರೆಡ್ಡಿ ಕುಟುಂಬದಿಂದ ಲಾಡು ವಿತರಣೆ ಮಾಡಲಾಯಿತು. ಇನ್ನು ನೂರಾರು ಜನ ಪಾನಕ ಮಜ್ಜಿಗೆ ವಿತರಣೆ ಮಾಡಿದರು.
ಹೌದು, ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿಯ ಇತಿಹಾಸ ಪ್ರಸಿದ್ಧ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನಡೆದಿದ್ದು, ಸಾವಿರಾರು ಜನ ಭಕ್ತರು ತೇರಿಗೆ ಹಣ್ಣು ಕಾಯಿ ಸಮರ್ಪಿಸಿದರು. ಇನ್ನು ಜಾತ್ರೆಗೆ ಆಗಮಿಸಿದ್ದ ಸಾವಿರಾರು ಜನ ಭಕ್ತರಿಗೆ ಆರ್ ವೆಂಕಟರೆಡ್ಡಿ ಅವರ ಕುಟುಂಬದ ಪೊಲೀಸ್ ಇನ್ಸ್ಪೆಕ್ಟರ್ ಹರೀಶ್ ರೆಡ್ಡಿ ಅವರು ಅನ್ನದಾಸೋಹ ಕೈಗೊಂಡಿದ್ದು, ಭರ್ಜರಿ ಅನ್ನಪ್ರಸಾದ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ದೇವರ ದರ್ಶನ ಪಡೆದ ಆಚೆ ಬರುತ್ತಿದ್ದ ಭಕ್ತಾದಿಗಳಿಗೆ ಚಿಕ್ಕ ತಿರುಪತಿಯ ಬಾಬು ರೆಡ್ಡಿ, ಡಿ ಹೊಸಹಳ್ಳಿ ಕೇಶವರೆಡ್ಡಿ ಅವರು ಲಾಡುಗಳನ್ನು ವಿತರಣೆ ಮಾಡಿದರು. ಇನ್ನು ಸುಡು ಬಿಸಿಲಿನಲ್ಲಿ ಜಾತ್ರೆಗೆ ಆಗಮಿಸಿದ ಸಾವಿರಾರು ಭಕ್ತರಿಗೆ ನೂರಾರು ಜನ ಎತ್ತಿನ ಬಂಡಿಗಳಲ್ಲಿ, ಟ್ರ್ಯಾಕ್ಟರ್ಗಳ ಮುಖಾಂತರ, ಟೆಂಪೋಗಳ ಮುಖಾಂತರ ಪಾನಕ ಮಜ್ಜಿಗೆ ವಿತರಣೆ ಮಾಡಿ ಭಕ್ತರ ದಣಿವಾರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಅನ್ನದಾನಿಗಳಾದ ಇನ್ಸ್ಪೆಕ್ಟರ್ ಹರೀಶ್ ರೆಡ್ಡಿ ಅವರು ಮಾತನಾಡಿ ಹೇಳಿದ್ದೇನು ಗೊತ್ತಾ, ನೀವೇ ಒಮ್ಮೆ ಕೇಳಿ.
ಪ್ರತಿ ವರ್ಷದಂತೆ ಈ ಚಿಕ್ಕ ತಿರುಪತಿ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಚೈತ್ರ ಮಹೋತ್ಸವದ ಪ್ರಯುಕ್ತ, ಜಾತ್ರಾ ಪ್ರಯುಕ್ತ ಈ 11 ದಿನಗಳು ಚಿಕ್ಕ ತಿರುಪತಿಯಲ್ಲಿ ಜಾತ್ರೆ ಪ್ರಯುಕ್ತ 11 ದಿನಗಳು ಬ್ರಹ್ಮ ದೇವರ ಉತ್ಸವಗಳಿರ್ತವೆ. ಪ್ರತಿದಿನ 11 ದಿನ ದೇವರ ಉತ್ಸವಗಳಾಗ್ತವೆ. ಇವತ್ತು ದಿನ 9ನೇ ದಿನ ಇವತ್ತು ಬ್ರಹ್ಮರಥೋತ್ಸವ, ನಾಳೆ ಅಶ್ವಾಹನೋತ್ಸವ ಇರುತ್ತೆ, ನಾಳಿದ್ದು ಪಲ್ಲಕ್ಕಿ ಇರುತ್ತೆ. ಈ ಥರ 11 ದಿನ ವಿವಿಧ ವಿವಿಧ ವಾಹನೋತ್ಸವಗಳಿರ್ತವೆ. ಏನು ದೊಡ್ಡ ತಿರುಪತಿಯಲ್ಲಿ ಏನು ವಾಹನೋತ್ಸವಗಳು ನಡೀತಾವೋ ಅದೇ ರೀತಿಯಲ್ಲಿ ಇಲ್ಲಿ ಬ್ರಹ್ಮರಥೋತ್ಸವ ಅಂತ ನಡೀತಾಯಿದೆ. ಅದೇ ರೀತಿಯಾಗಿ ಈ ವರ್ಷ ಏನು ಬ್ರಹ್ಮರಥೋತ್ಸವ ಈ ದಿನ ಗುರುವಾರ ಏನು ಶುಭ ದಿನ ಈ 12 ಗಂಟೆಗೆ ರಥ ಪ್ರಾರಂಭವಾಗಿ ಪ್ರಮುಖ ರಾಜಬೀದಿಯಲ್ಲಿ ರಥ ಬೀದಿಯಲ್ಲಿ ಬಂದು ಈಗ ಮಡುತೇರಿಗೆ ರಥ ಬಂದಿದೆ. ಇಲ್ಲಿ ನಿಲ್ಲುತ್ತೆ. ಇಲ್ಲಿ ನಿಂತ ಮೇಲೆ ಸಂಜೆ ಸಾಂಪ್ರದಾಯಿಕವಾಗಿ ಮಳೆ ಬರುತ್ತೆ. ಮಳೆ ಬಂದ ನಂತರ ದೇವ್ರನ್ನ ತಗೊಂಡೋಗಿ ಅಲ್ಲಿ ರಥದ ಕಲ್ಯಾಣ ಮಂಟಪದ ಹತ್ರ ನಿಲ್ಲಿಸ್ತಾರೆ. ಅದೇ ರೀತಿಯಾಗಿ ನಾವು ಏನು ಈ ಸುತ್ತಮುತ್ತಲು ಬರುವಂಥ ಜಾತ್ರೆಗಳಿಗೆ ಭಕ್ತಾದಿಗಳಿಗೆ ಈ ದಿನ ನಾವು ಪ್ರತಿ ವರ್ಷದಂತೆ ಎಲ್ಲರಿಗೂ ಏನು ಅನ್ನದಾಸೋಹವನ್ನು ಏರ್ಪಡಿಸಿದ್ದೀವಿ. ಇವತ್ತು ಸುಮಾರು ಭಕ್ತಾದಿಗಳು ಬಂದು ಬೆಳಗ್ಗೆಯಿಂದ ಅನ್ನದಾಸೋಹವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ 3 ದಿನಗಳು ಅನ್ನದಾಸೋಹ ಇರ್ತದೆ. ಏನು ನಮ್ಮ ತಂದೆಯವರ ಕಾಲದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀರಿ, ಇದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ. ಎಲ್ಲ ರೈತಾಪಿ ಜನರು, ಭಾಳಷ್ಟು ಜನರು ಏನು ಈ ಸುತ್ತಮುತ್ತ ಹಳ್ಳಿಗಳವರು, ಹೊಸಕೋಟೆ, ಮಾಲೂರು, ಕೋಲಾರ, ತಮಿಳ್ನಾಡು ಈ ಕಡೆಯಿಂದ ಭಾಳಷ್ಟು ಜನಗಳು ಬರ್ತಾರೆ. ಆಮೇಲೆ ಭಾಳಷ್ಟು ಸೇವಾಕರ್ತರಿದ್ದಾರೆ. ಸೇವಾಕರ್ತರು ಏನು ಅವರವರ ಕೈಲಾದಂಥ ಸೇವೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಬ್ಬರು ಪಾನಕ, ನೀರು ಮಜ್ಜಿಗೆ, ಹೆಸರು ಬೇಳೆ ಮತ್ತು ಇನ್ನು ಬೇರೆ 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 ಅನ್ನದಾನ ಮಾಡೋದು ಇಂಥವು ಎಲ್ಲ ಮಾಡ್ತಾಯಿದ್ದಾರೆ. ಎಲ್ಲ ಭಗವಂತ ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ, ಒಳ್ಳೆ ಮಳೆ ಬೆಳೆ ಆಗಲಿ. ಇದೇ ರೀತಿಯಾಗಿ ಜನರಿಗೆಲ್ಲ ಏನು ಭಗವಂತನ ಸೇವೆಗೆ ಏನು ಸೇವೆ ಮಾಡ್ತಾರೋ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ ಅಂತೇಳಿ ನಮ್ಮ ಆರ್ ವೆಂಕಟರೆಡ್ಡಿ ಮತ್ತು ಕುಟುಂಬದವರಿಂದ ನಾವು ಏನು ಪ್ರತಿ ವರ್ಷ ಇದು ಮಾಡ್ತೀರಿ, ಅವ್ರಿಗೆಲ್ಲರಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀರಿ.
ಕೋಲಾರ ಜಿಲ್ಲೆಯ ಏನೇ ಒಂದು ಚಿಕ್ಕತಿರುಪತಿ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಜಾತ್ರಾ ಮಹೋತ್ಸವ ನಾವು ಚಿಕ್ಕ ಮಕ್ಕಳಿದ್ದವರಿಂದನೂ ಇಲ್ಲೇ ಬಂದು ಹೋಗ್ತಾ ಇರ್ತಕ್ಕಂಥದ್ದು ಒಂದು ವೈಶಿಷ್ಟ್ಯತೆ. ಏನಪ್ಪ ಅಂದರೆ ಇದು ಗಡಿ ಭಾಗದಲ್ಲಿ ಇರ್ತಕ್ಕಂಥದ್ದು. ಈ ಕಡೆ ಕರ್ನಾಟಕಕ್ಕೂ ಕೋಲಾರ ಜಿಲ್ಲೆಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೂ ಆಗ್ಬೋದು, ಆನೇಕಲ್ ತಾಲೂಕು ಆಗ್ಬೋದು, ಈ ಕಡೆ ಹೊಸೂರು ಭಾಗಕ್ಕಾಗ್ಬೋದು, ಈ ಎಲ್ಲ ಭಾಗಗಳಿಗೂ ಒಂದು ಕೇಂದ್ರ ಬಿಂದು ವೈಕುಂಠ ಯಾವುದಪ್ಪ ಅಂದರೆ ನಮ್ಮ ಚಿಕ್ಕತಿರುಪತಿ ಅಂತ ಹೇಳ್ಕೊಳ್ಳೋದಕ್ಕೆ ಇವತ್ತು ಹೆಮ್ಮೆ ಪಡ್ತೀರಿ ನಾವು. ಏನು ಈ ಒಂದು ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ಐತಿಹಾಸಿಕವಾಗಿ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಈ ಒಂದು ಜಾತ್ರಾ ಮಹೋತ್ಸವ ಎಲ್ಲ ಊರ್ಲವರು ಸೇರಿ ಬಹಳ ವಿಶಿಷ್ಟವಾಗಿ ಮಾಡ್ತಾರೆ. ಅದರಲ್ಲಿ ಮತ್ತೊಂದು ಏನಪ್ಪ ವಿಶಿಷ್ಟತೆ ಅಂದರೆ ಆರ್ ವೆಂಕಟರಮಣ ರೆಡ್ಡಿ ಅಂತ ಅಂದ್ಬಿಟ್ಟು, ವೆಂಕಟರೆಡ್ಡಿ ಅಂತ ಅಂದ್ಬಿಟ್ಟು ಇಲ್ಲಿ ನಮ್ಮ ಚಿಕ್ಕತಿರುಪತಿಯ ಗ್ರಾಮಸ್ಥರು ಮಾಜಿ ಚೇರ್ಮನ್ ಆಗಿದ್ದವರು ಈ ಊರಿನಲ್ಲಿ. ಅವ್ರ ಕಾಲದಿಂದನೂ ಈ ಜಾತ್ರೆ ದಿವಸ ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಅವರ ಹೆಸರಿನಲ್ಲಿ ಇವತ್ತು ಅವ್ರ ಮಗ ಒಂದು ರಾಜ್ಯಕ್ಕೆ ಹೆಮ್ಮೆ ತಂದಿರತಕ್ಕಂಥ ಹರೀಶ್ ರೆಡ್ಡಿ ಅವರು ಸಹ ಸಾವಿರಾರು ಜನಕ್ಕೆ ಅನ್ನದಾನಗಳು ಮಾಡ್ಕೊಂಡು ಜಾತ್ರೆಗಾಗ್ಬೋದು, ವೈಕುಂಠ ಏಕಾದಶಿ ಆಗ್ಬೋದು, ಈ ವೆಂಕಟರಮಣ ಸ್ವಾಮಿ ನೋಡಕ್ ಬರ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ರಿಗೂ ಹೊಟ್ಟೆಯನ್ನು ತಂಪು ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ವೆಂಕಟರಮಣ ಸ್ವಾಮಿ ಮತ್ತಷ್ಟು ಒಳ್ಳೇದು ಮಾಡ್ತಾರೆ. ಇವಾಗ ಸರ್ಜಾಪುರ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ರು, HSS ಸ್ಟೇಷನಲ್ಲಿ ಇದ್ರು, ಇವಾಗ JP ನಗರದ ಸರ್ಕಲ್ ಇನ್ಸ್ಪೆಕ್ಟರ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರ ಕಾರ್ಯದಕ್ಷತೆಯನ್ನು, ಪ್ರಾಮಾಣಿಕತೆಯನ್ನು ಗುರುತಿಸಿ ಮೊನ್ನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕರೆದು ಚಿನ್ನದ ಪದಕ ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿದ್ದಾರೆ. ದಯವಿಟ್ಟು ಒಂದು ಚಪ್ಪಾಳೆಯೊಂದಿಗೆ ಇದಕ್ಕೆ ಒಂದು ವಿಶೇಷವಾಗಿ ನಾವು ಇದನ್ನ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀರಿ. ಇದೇ ರೀತಿ ಇವರ ಧರ್ಮಪತ್ನಿ ಆದಂಥ ತೇಜಸ್ವಿನಿ ಅವರು ಈ ಒಂದು ದೇವಸ್ಥಾನದ ಕಮಿಟಿಯ ಟ್ರಸ್ಟಿ ಮೆಂಬರ್ ಆಗಿರ್ತಾರೆ. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಕೋರ್ತಾ ಇದ್ದೀರಿ.
ಇವ್ರಿಗೆ, ಇವ್ರ ಕುಟುಂಬದವ್ರಿಗೆ ಮತ್ತಷ್ಟು ಒಳ್ಳೇದಾಗಲಿ. ಇವ್ರಿಗೆ ಎಷ್ಟೇ ಒಳ್ಳೇದಾದ್ರೂ, ಎಷ್ಟೇ ಚೆನ್ನಾಗಿದ್ರು ತೆಂಗಿನ ಮರಕ್ಕೆ ನೀರು ಹಾಕದಂಗೆ, ಕಲ್ಪವೃಕ್ಷ ಕಾಮಧೇನು ಇದ್ದಂಗೆ ನೂರಾರು ಜನ ಬಂದವರುಗಳಿಗೆ ಹೊಟ್ಟೆ ತುಂಬ ಊಟ ಆಗ್ತಾ ಇರ್ತಕ್ಕಂಥ ಇವ್ರ ಕುಟುಂಬ ಸುಖವಾಗಿ ಸಂತೋಷವಾಗಿರಲಿ ಅಂತ ಅಂದ್ಬಿಟ್ಟು ಇವತ್ತು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯಲ್ಲಿ ಕೇಳ್ಕೊಂತೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವಂ ಸನ್ಮಂಗಳಾನಿ ಭವಂತು.
ಬಳಿಕ ಭಕ್ತಾದಿಗಳಿಗೆ ಲಾಡು ವಿತರಣೆ ಮಾಡಿದ ಬಾಬು ರೆಡ್ಡಿ ಹಾಗೂ ಕೇಶವರೆಡ್ಡಿ ಅವರು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ಇವರು 20 ವರ್ಷದಿಂದ ಇಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಏನು ಶ್ರಾವಣ ಮಾಸದಲ್ಲಿ ಪ್ಲಸ್ ಇದರಲ್ಲಿ ಏನು ಜಾತ್ರೆ ರಥೋತ್ಸವದ ದಿನ ಶ್ರಾವಣ ಮಾಸದಲ್ಲಿ ಒಂದೂವರೆ ಟನ್ ಆವತ್ತು ಮಾಡ್ತಾರೆ ಲಡ್ಡು, ಇವತ್ತು 1.5 ಟನ್ ಕೊಡ್ತಾರೆ.
ರಥೋತ್ಸವ ದಿನ
ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ವಿನಿಯೋಗ ಮಾಡ್ತಾರೆ ಬಂದವ್ರಿಗೆಲ್ಲ.
ಎಲ್ಲ ಭಕ್ತಾದಿಗಳಿಗೂ ಹಂಚಬೇಕು ಅಂತ.
ಇನ್ನ ಇವ್ರಿಗೆ ಇನ್ನ ಮುಂದೆ ಇನ್ನ ಒಳ್ಳೆ ಶಕ್ತಿ ಕೊಟ್ಟು ಇನ್ನ ಒಳ್ಳೆ ಇದ ಮಾಡಂಗ್ ಮಾಡ್ಲಿ.
ಸರ್, ನಾವು ಜಗದೇನಹಳ್ಳಿ ಸುಬ್ರಹ್ಮಣ್ಯ ರೆಡ್ಡಿ ಅಂತ. ಇದು ಒಂದು 20 ವರ್ಷದಿಂದ ಲಡ್ಡು ಪ್ರಸಾದವನ್ನು ನಾವು ವಿತರಣೆ ಮಾಡ್ತಾಯಿದ್ದೀವಿ. ಈಗ ದೇವ್ರ ಬೀಚ್ನಲ್ಲಿ ಕೋದಂಡ ರೆಡ್ಡಿ ಅವರು ಮುಖ್ಯವಾಗಿ ಅವರೇ ನಮಗೆ ಸ್ಪಾನ್ಸರ್ ಮಾಡೋದು. ನಾವು ಮುಖ್ಯವಾಗಿ ನಿಂತ್ಕೊಂಡು ನೋಡ್ಕೊಳ್ಳೋದು ಮಾಡೋದು ಎಲ್ಲ ನಾವು ಜವಾಬ್ದಾರಿ ವಹಿಸ್ಕೊಂಡಿದ್ದೀವಿ. ಈಗಾಗಲೇ 20 ವರ್ಷದಿಂದ ನಾವು ಕೊಡ್ತಾಯಿದ್ದೀವಿ. ದೇವಸ್ಥಾನ ಒಳಗದಲ್ಲೇ ಕೊಡಬೇಕು ಅಂತ ಮಾಡ್ತಾಯಿದ್ವಿ.
ಯಾರ ಹೆಸರಲ್ಲಿ ಕೊಡ್ತಾ ಇದ್ದೀರಿ ಏನು ಅಂತ?
ಲಡ್ಡು ಪ್ರಸಾದವನ್ನು 20 ವರ್ಷದಿಂದ ಕೊಡ್ತಾಯಿದ್ದೀವಿ ಸರ್. ನಾವು 1.5 ಟನ್ ಮಾಡಿಸಿದ್ದೀವಿ. ಸಾಯಂಕಾಲ ರಾತ್ರಿವರೆಗೂ, ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ 7 ಗಂಟೆವರೆಗೂ ಕೊಡ್ತೀವಿ. ಹೌದು ಸರ್. ಶ್ರಾವಣ ಮಾಸದಲ್ಲಿ ಕೊಡ್ತೀವಿ. ಆಮೇಲೆ ಈ ರಥೋತ್ಸವ ದಿನ ಮುಖ್ಯವಾಗಿ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 7 ಗಂಟೆವರೆಗೂ ಕೊಡ್ತೀವಿ.
ಒಟ್ಟಾರೆ ಚಿಕ್ಕ ತಿರುಪತಿ ಜಾತ್ರಾ ಮಹೋತ್ಸವಕ್ಕೆ ಆಂಧ್ರ, ತಮಿಳುನಾಡು ಸೇರಿದಂತೆ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಭಕ್ತರು ಆಗಮಿಸಿ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ದೇವರ ದರ್ಶನ ಪಡೆಯುತ್ತಾರೆ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.